Hi friends, welcome to Swathi Bhanu Prakash channel. ನಾವಿವತ್ತು ಸೀತಾದೇವಿ ಅಡುಗೆ ಮಾಡ್ತಿದ್ರಲ್ವ, ಆ ಪ್ಲೇಸಿಗೆ ಬಂದಿದ್ದೀವಿ. ಸೀತಾ
ಸೀತಾ ರಸೋಯಿ ಅಂತ ಈ ಪ್ಲೇಸ್ ಹೆಸರು. ಇಲ್ಲಿ ಸೀತಾದೇವಿ ಅಡುಗೆ ಮಾಡಿ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ರು ಅಂತ ಹೇಳ್ತಾರೆ. ಸೊ ನಮ್ಗೆ ಆ ಥರ ಹೇಳಿದ್ರು ಗೈಡು. ಬನ್ನಿ ನೋಡೋಣ ಒಳಗಡೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ದೇವ್ರನ್ನೂ ಸಹ ಒಳಗಡೆ. ನೋಡಿ, ಅವರು ಹೇಳ್ತಾ ಇದ್ದಾರೆ ಏನೋ ಗೈಡು. ನೋಡಿ, ಅಲ್ಲಿ ಸೀತಾರಾಮ ಇದ್ದಾರೆ. ನಾವು ಹೊರಟಿದ್ದೀವಿ ದರ್ಶನಕ್ಕೆ. ಲೈನಲ್ಲಿ ನಿಂತ್ಕೊಳ್ತಿದ್ದೀವಿ ಎಲ್ಲರೂ. ನೋಡಿ, ಸೀತಾರಾಮ ದರ್ಶನ ಮುಗಿಸ್ಕೊಂಡು ಇಲ್ಲಿ ಒಳಗಡೆ ಬರ್ತಾ ಇದ್ದೀವಿ. ಅವರು ಗೈಡ್ ಕರ್ಕೊಂಡು ಬಂದಿದ್ದಾರೆ. ಅಂದರೆ ಅವರು ಏನು ಹೇಳಿದ್ರು ಅಂದರೆ, ಇವರು ಒಬ್ಬರು ಸ್ವಾಮೀಜಿ ಇದ್ದಾರೆ. ಸೊ ಅವರು ಆವಾಗ ರಾಮ ಜನ್ಮಭೂಮಿದು ಅವಾಗ ಫೈಟ್ ನಡೀತಿತ್ತಲ್ವ, ಆ ಟೈಮಲ್ಲೆಲ್ಲ ಊಟ ಅಂದರೆ ಪ್ರಾಪರಾಗಿ ಈ ಥರ ಏನು ಅಂದರೆ ಅವರು ಇವಾಗ ಒಂದು ಆಶ್ರಮ ಆ ಥರ ಎಲ್ಲ ನಡೆಸ್ಕೊಂಡಿರ್ತಾರಲ್ವ, ಅವ್ರಿಗೆ ಊಟ ಏನೂ ಇದಿರ್ತಿರ್ಲಿಲ್ವಂತೆ. ಸೊ ಅವರೇ ಅವಾಗ ಊಟ ಹಾಕ್ತಾಯಿದ್ರಂತೆ ತುಂಬ ಜನಕ್ಕೆ ಅಂತ ಹೇಳಿದ್ರು ಅವರು. ಸೊ ನಮ್ಗೆ ಅದ್ರ ಬಗ್ಗೆ <laughs> ಸರಿಯಾಗಿ ಗೊತ್ತಿಲ್ಲ, ನಾವು ಅವ್ರು ಹೇಳಿದ್ದು ಕೇಳಿದ್ವಿ. ಇಲ್ಲಿ ಸೀತಾ ರಸೋಯಿ ಅಂತ ಹೇಳಿದ್ರು. ಅಲ್ಲಿ ಎಲ್ಲ ತುಂಬ ಕುಕ್ಕರು ಆ ಥರನೇ ಇಟ್ಟಿದ್ದಾರೆ, ಏನು ಓಲ್ಡ್ ಯೂಟೆನ್ಸಿಲ್ಸ್ ಏನೂ ಇಲ್ಲ. ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ಇದು ಆಂಜನೇಯದು ಟೆಂಪಲ್ ಇದೆ ನೋಡಿ, ಚೆನ್ನಾಗಿದೆ. ಎಂಟ್ರೆನ್ಸಲ್ಲಿ ಈಶ್ವರ ಮತ್ತು ತಿರ್ಗಾ ಕೃಷ್ಣದು ಸ್ಟ್ಯಾಚು ಇಕ್ಕಿದ್ದಾರೆ ನೋಡಿ. ಒಳಗಡೆ ಹೋಗ್ತಾ ಇದ್ದೀವಿ. ಇದು ಚಿಕ್ಕದಾಗಿ ಮ್ಯೂಸಿಯಂ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲ ಗೊಂಬೆಗಳು ಮೂಮೆಂಟ್ಸ್ ಮಾಡುತ್ತೆ ಇಲ್ಲಿ ಗೊಂಬೆಗಳು ನೋಡಿ, ಎಷ್ಟು ಚೆನ್ನಾಗಿ ಮೂಮೆಂಟ್ಸ್ ಮಾಡುತ್ತೆ. ಚೆನ್ನಾಗಿದೆ ಅಲ್ವಾ? ನೋಡಿ, ಚೆನ್ನಾಗಿದೆ ತುಂಬ. ಒಂದೊಂದು ಒಂದೊಂದು ಮೆಸೇಜ್ ಕೊಡುತ್ತೆ. ಅಂದರೆ ಎಲ್ಲ ಕೆಳಗಡೆ ಬರೆದಿದ್ದಾರೆ ಏನೇನದು ಅಂದರೆ, ಅದು ಸನ್ನಿವೇಶಗಳಿಗೆ ತಗ್ಗಟ್ಟಾಗಿ ಅದು ಮೆನ್ಷನ್ ಮಾಡಿದರೆ ಯಾವ ಸನ್ನಿವೇಶ ಅದು ಅಂತ ನೋಡಿ. ನೋಡಿ, ಇದು ಇದು ಶ್ರೀಕೃಷ್ಣ ಜನ್ಮ ಅದು ಮೂಮೆಂಟ್ ಅಂತೆ ಅದು. ನೋಡಿ, ಇದು ಕೃಷ್ಣ ಆ ಡ್ಯಾನ್ಸ್ ಆಟ ಆಡ್ತಾ ಇರೋದು ಗೋಪಿಕಾ ಸ್ತ್ರೀ ಜೊತೆ. ಇದು ರಾಮ ಅದು ರಾಜ್ಯಭಾರ ರಾಜ್ಯ ಪರಿಪಾಲನೆ ಅದು ಇದು ಮಾಡ್ತಿರೋದು. ಇದು ರಾಮದು ರಾವಣ ಯುದ್ಧ ಆ ಸನ್ನಿವೇಶ. ಹೀಗೆ ತುಂಬ ಇದೆ, ಈ ಥರ ಗೊಂಬೆಗಳನ್ನ ತುಂಬ ಇಟ್ಟಿದ್ದಾರೆ ಆ ಸನ್ನಿವೇಶಕ್ಕೆ ತಗ್ಗಟ್ಟಂಗೆ.
ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಮೂಮೆಂಟ್ಸ್ ಮಾಡುತ್ತೆ ಗೊಂಬೆಗಳು. ಇದು ಮೀರಾಬಾಯಿ ಅಂತೆ ಇದು. ನೋಡಿ, ಮುಗಿಸ್ಕೊಂಡು ಹೊರಟ್ವಿ ನಾವು ವಾಪಸ್ಸು. ಇವರು ಭಜನೆ ಮಾಡ್ತಾ ಇದ್ದಾರೆ ದೇವ್ರದ್ದು. ಚೆನ್ನಾಗಿ ಅನಿಸುತ್ತೆ ಇಲ್ಲಿ, ಎಲ್ಲಿ ನೋಡಿದ್ರೂ ಭಜನೆಗಳು ಅದು ಇದು ಕೇಳಕ್ಕೆ ಚೆನ್ನಾಗಿ ಅನಿಸುತ್ತೆ ನೋಡಿ. ಇದು ನೋಡಿ ಆಂಜನೇಯ, ಇಲ್ಲಿ ಫೋಟೋಸ್ ಎಲ್ಲ ಇಟ್ಟಿದ್ದಾರೆ. ಇದು ಗೋವರ್ಧನ ಗಿರಿ ಎತ್ತಿರೋದು ನೋಡಿ ಕೃಷ್ಣ. ಈಗ ಹೊರಟಿದ್ದೀವಿ. ಇದು ಏನೋ ಅಂದರೆ ಅವರು ರಾಮ ಅವ್ರ ತಂದೆ ಇದ್ರಲ್ವ, ದಶರಥ ಮಹಾರಾಜ ಅವ್ರದ್ದು ಭವನ ಇದೆಯಂತೆ, ನೋಡೋಣ ಅಂತ ಹೊರಟಿದ್ದೀವಿ. ಇಲ್ಲಿ ನೋಡಿ, ಇದು ದಶರಥ ಅದು ಮಹಲ್ ಅಂತೆ. ಎಲ್ಲಿ ನೋಡಿದ್ರೂ ದೇವಿನ ಕುಂಡ್ರಿಸ್ಬಿಟ್ಟಿದ್ದಾರೆ. ಇಲ್ಲಿ ಸಹ ದುರ್ಗ ದುರ್ಗಾದೇವಿದು ಚೆನ್ನಾಗಿ ಅನಿಸ್ತು ನೋಡೋಕ್ಕೆ ಬರುವಾಗ. ನೋಡಿ, ಇದು ಚೆನ್ನಾಗಿದೆ ಇದು ಕೂಡ ನೋಡೋಕ್ಕೆ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಹೇಗಿದೆ ನೋಡಿ. ಒಳಗಡೆ ಅದು ರಾಮದು ಎಲ್ಲ ವಿಗ್ರಹ ಇದೆ. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಮಹಲು. ಇವರು ದೇವ್ರದ್ದು ಹಾಡು ಹೇಳ್ತಾ ಇದ್ದಾರೆ ನೋಡಿ. ಉಂಡಿ ಎಲ್ಲ ಇಟ್ಟಿದ್ದಾರೆ ನೋಡಿ. ರಾಮ, ಸೀತಾ, ಲಕ್ಷ್ಮಣ ತೀರ್ಥ ಕೊಡ್ತಾ ಇದ್ದಾರೆ ಇಲ್ಲಿ. ನಾನು ತೀರ್ಥ ತಗೊಂಡೆ. ಈಗ ರಿಟರ್ನ್ ಹೊರಡ್ತಿದ್ದೀವಿ. ಅಂದರೆ ನಾವು ನಾನೇನು ಅಂದ್ಕೊಂಡೆ, ತಿರ್ಗಾ ರೂಮ್ಗೆ ಹೋಗ್ಬಿಟ್ಟು ಮತ್ತೆ ತಿರ್ಗಾ ದೇವಸ್ಥಾನಕ್ಕೆ ಹೋಗೋದು ಅಂದ್ಕೊಂಡ್ವಿ. ಬಟ್ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ ಪ್ಲ್ಯಾನ್ ಏನು ಅಂತ. ಸೊ ನಾನು ಹಾಗೆ ಅಂದ್ಕೊಂಡು ಮಕ್ಕಳಿಗೆ ಏನು ಫೀಡಿಂಗ್ ಬಾಟಲ್ ಏನು ತೊಗೊಬಂದಿರಲಿಲ್ಲ, ಬಿಸಿ ನೀರು ಸಹ ತಂದಿಲ್ಲ. ಸಡನ್ನಾಗಿ ಕರ್ಕೊಂಡೋಗ್ಬಿಟ್ರು. ನೋಡಿ Ayodhya, ಇದು ರಾಮದು ದೇವಸ್ಥಾನ. ಮೋಸ್ಟ್ ವೆಯ್ಟೆಡ್ ಟೆಂಪಲ್ ಇದು. ತುಂಬ ಚೆನ್ನಾಗಿ ಅನಿಸ್ತು ಒಳಗಡೆ. ನೋಡಿ, ನಾವೆಲ್ಲ ಫೋಟೋ ತೊಗೊತಾ ಇದ್ದೀವಿ ಫ್ಯಾಮಿಲಿ. ತುಂಬ ಪ್ರೌಡ್ ಅನಿಸ್ತು ಹೋಗಿದ್ದಕ್ಕೆ. ತುಂಬ ಚೆನ್ನಾಗಿದೆ. ರಾಮ ಮಾತ್ರ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಕ್ಯೂಟಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಫೋಟೋಸ್ ತೊಗೊಂಡ್ವಿ. ಅದು ತುಂಬ ಕಣ್ಣು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ ರಾಮದ ಕಣ್ಣು. ತುಂಬ ಚಬ್ಬಿ ಚಬ್ಬಿಯಾಗಿದೆ ಚೀಕ್ಸ್ ಎಲ್ಲ. ನಂಗೆ ತುಂಬ ಸಮಾಧಾನ ಅನಿಸ್ತು ದೇವಸ್ಥಾನಕ್ಕೆ ಬಂದ ಒಳಗಡೆ ಬಂದಮೇಲೆ. ಎಲ್ಲರೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಒಳಗಡೆ ಫುಲ್ಲು ಜೋರಾಗಿ ಇದು ಹೇಳ್ತಾ ಇದ್ದಾರೆ ದೇವ್ರದ್ದು. ಒಂಥರ ಫೀಲ್ ಆಯಿತು, ಖುಷಿ ಆಯಿತು ಮನಸ್ಸಿಗೆ. ಚೆನ್ನಾಗಿದೆ ಟೆಂಪಲ್ ಅಂತೂ.
ನೋಡಿ ಪ್ರಸಾದ, ನಾವು ಅವತ್ತು ಹಬ್ಬದ ದಿವಸ ಹೋಗಿದ್ವಿ, ದಸರಾ ಹಬ್ಬದ ದಿವಸ. ಪ್ರಸಾದ ಒಳಗಡೆ ದೇವಸ್ಥಾನದಲ್ಲೂ ಸಹ ಪ್ರಸಾದ ಸಿಕ್ತು ನಮಗೆ. ಬೂಂದಿ ಮತ್ತು ಅದು ವೈಟ್ ಕಲರ್ದು ಪುರಿ ಟೈಪ್ ಇರುತ್ತೆ ಅಲ್ವಾ ಹಾಲು, ಅದು ಕೊಟ್ಟಿದ್ದರು. ತಿಂದು ರಿಟರ್ನ್ ಬಂದ್ವಿ. ನೋಡಿ ಇಲ್ಲಿ ದೇವ್ರದ್ದು ಮೆರವಣಿಗೆ ನಡೀತಿದೆ, ಭಂಡಾರ ಅಮ್ಮಂದು, ದುರ್ಗಾದೇವಿದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಸಹ, ಡಿ ಜೆ ಅದೆಲ್ಲ ಇಟ್ಟು. ಇದು ಲಾಸ್ಟ್ ಡೇ ಅಲ್ವಾ, ಸೊ ದೇವ್ರನ್ನ ಭಂಡಾರ ಆಡಿಸ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಿದ್ದಾರೆ ಎಲ್ಲ ಕಡೆಯೂ. ಚೆನ್ನಾಗನ್ನಿಸ್ತು. ಇದು ಕಾಶಿಯಲ್ಲಿ ಗಂಗಾ ಆರತಿ ಮಾಡ್ತಾರೆ ಅಲ್ವಾ, ಆ ಥರ ಇಲ್ಲಿ ದೇವರಿಗೆ ರೋಡಲ್ಲಿ ಇಟ್ಟಿದ್ರು. ನಾನು ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಆ ಥರ ಇಟ್ಟಿದ್ರು ಆರತಿ ಮಾಡೋದಕ್ಕೆ. ಚೆನ್ನಾಗಿ ಅನಿಸ್ತು ನೋಡೋಕ್ಕೆ, ತುಂಬ ಖುಷಿ ಆಯಿತು ಎಲ್ಲ ನೋಡಿ. ಡಿ ಜೆ ಎಲ್ಲ ಇಟ್ಬಿಟ್ಟಿದ್ದಾರೆ ನೋಡಿ.